ನಾವು ಇಲ್ಲಿ ಮಾಣಿ ಬ್ಯಾಕ್ ವಾರ್ಟರ್ಸ್ ಅಲ್ಲಿ ಕಾಂತಾರ್ಟರ್ ಶೂಟಿಂಗ್ ನಡೀತಾ ಇದೆ ಸೊ ನಾವು ನಮ್ಮ ಸೆಟ್ ಅಲ್ಲಿ ಬ್ಯಾಕ್ ಡ್ರಾಪ್ ಗೋಸ್ಕರ ಒಂದು ಶಿಪ್ ಸೆಟ್ ನ ಹಾಕೊಂಡಿದ್ವಿ ನಿನ್ನೆ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಮಳೆಯಿಂದ ಆ ಶಿಪ್ ಟಾಪ್ ಅಲ್ಲಿ ಆಗಿದೆ ಬಟ್ ನಮ್ಮ ಟೀಮ್ ಅವ್ರು ಯಾರು ಆ ಸರೌಂಡಿಂಗ್ ಅಲ್ಲಿ ಇರ್ಲಿಲ್ಲ ನಾವು ಶೂಟಿಂಗ್ ಮಾಡ್ತಿದ್ದ ಜಾಗ ಅದರಿಂದ ಸುಮಾರು ದೂರ ಇದೆ ನಮ್ಮ ಬ್ಯಾಕ್ ಡ್ರಾಪ್ಗೆ ಅಂತ ನಾವು ಆ ಶಿಪ್ ನ ಹಾಕೊಂಡಿದ್ದು ಅದಾದ್ಮೇಲೆ ಇವತ್ತು ನಿನ್ನೆ ಯಾರಿಗೂ ಯಾವುದೇ ತರಹದ ತೊಂದರೆಗಳು ಆಗಿಲ್ಲ ಆಮೇಲೆ ಇವಾಗ ನಾವು ಶೂಟಿಂಗ್ ಇವತ್ತು ಸ್ಟಾರ್ಟ್ ಮಾಡಿ ರಿಸ್ಯೂಮ್ ಮಾಡ್ಕೊಂಡಿದೀವಿ ಕಂಟಿನ್ಯೂಸ್ ಆಗಿ ಶೂಟಿಂಗ್ ನಡೀತಾ ಇದೆ ಅದ್ರ ಜೊತೆಗೆ ನಾವು ಅದಕ್ಕೆ ಬೇಕಾಗಿರೋ ಎಲ್ಲಾ ಪರ್ಮಿಷನ್ಸ್ ಪೊಲೀಸ್ ಇಲಾಖೆ ಆಗಿರ್ಬೋದು ಅರಣ್ಯ ಇಲಾಖೆ ಆಗಿರ್ಬೋದು ಕೆ ಪಿ ಸಿ ಎಲ್ ಆಗಿರ್ಬೋದು ಎಲ್ಲಾ ಪರ್ಮಿಷನ್ ಆಮೇಲೆ ಪಂಚಾಯತಿಗೂ ಇನ್ಫಾರ್ಮ್ ಮಾಡ್ಬಿಟ್ಟೆ ನಾವು ಶೂಟಿಂಗ್ ನ ಸ್ಟಾರ್ಟ್ ಮಾಡಿದೀವಿ ಅದ್ರ ಜೊತೆಗೆ ಸೇಫ್ಟಿ ವೈಸ್ ನಮ್ದು ನೀರಿನ ಭಾಗದಲ್ಲಿ ಯಾವ್ದೇ ತರಹದ ಚಿತ್ರೀಕರಣ ಆಗಿಲ್ಲ ಆದ್ರೂ ಸೇಫ್ಟಿ ಮೆಷರ್ಸ್ ಅಂತ ನಾವು ಆ ಸ್ಪೀಡ್ ಬೋಟ್ ಆಗಿರ್ಬೋದು ಆಮೇಲೆ ಒಂದು ಇಪ್ಪತ್ತೈದು ಜನ ಮೀನುಗಾರರು ಸ್ವಿಮ್ಮರ್ಸ್ ಸ್ಕೂಬಾ ಡೈವರ್ಸ್ ಆಮೇಲೆ ಲೈಫ್ ಜಾಕೆಟ್ ಎಲ್ಲಾ ಇಟ್ಕೊಂಡು ನಾವು ಸೇಫ್ಟಿ ಮೆಷರ್ಸ್ ಇಟ್ಕೊಂಡು ಶೂಟಿಂಗ್ ಮಾಡ್ತಾ ಇನ್ನೊಂದು ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಿಕ್ಕೆ ಏನಂದ್ರೆ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ ಆ ಶಿಪ್ ಸೆಟ್ ಏನ್ ಹಾಕಿದ್ವಿ ಅದು ಬ್ಯಾಕ್ ಟ್ರಾಪಿಗ್ಗೋಸ್ಕರ ಹಾಕಿದಿದ್ದು ಆ ನೀರಿಂದ ನಮ್ದು ಸುಮಾರು ದೂರದಲ್ಲಿ ನಮ್ಮ ಚಿತ್ರೀಕರಣ ನಡೀತಾ ಇರೋದು ನಿನ್ನೆ ಆ ತರದ ಶಿಪ್ ಟಾಪಲ್ ಆಗಿದ್ ಘಟನೆಯಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ ನಾವ್ ಇವತ್ತು ಸಕ್ಸಸ್ಫುಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿಂಗ್ ಸರ್ ರಿಷಬ್ ಶೆಟ್ಟಿ ಇದ್ದಂತೆ ಬೋಟ್ ಮುಳುಗು ಇಲ್ಲ ಆಮೇಲೆ ಕೂಡ ನೀರಲ್ಲಿ ಹೋಯ್ತು ಮಾಹಿತಿಗಳು ಇಲ್ಲ ಇಲ್ಲ ಸರ್ ನಾವು ಶೂಟ್ ಆಲ್ಮೋಸ್ಟ್ ಆ ಶಿಪ್ ಇಂದ ಸುಮಾರು ದೂರದಲ್ಲೇ ಶೂಟ್ ಮಾಡ್ತಾ ಇದ್ದಿದ್ದು ಆಮೇಲೆ ಕ್ಯಾಮ್ರಾ ಏನಾದ್ರೂ ನೀರಲ್ಲಿ ಹೋಗಿದ್ರೆ ನಾವು ಇವಾಗ ಶೂಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ ಸೊ ಆ ಥರದ್ದು ಏನೂ ಆಗಿಲ್ಲ ಆಮೇಲೆ ಆ ಸರೌಂಡಿಂಗಲ್ಲಿ ಅಲ್ಲಿ ಆ ಶಿಪ್ ಟಾಪ್ ಅಲ್ಲಿ ಸರೌಂಡಿಂಗಲ್ಲಿ ಅಲ್ಲಿ ತರಹದ ನಮ್ಮ ಕ್ರೂ ಆಗಿರ್ಲಿ ಜೂನಿಯರ್ಸ್ ಆಗಿರಲಿ ಆರ್ಟಿಸ್ಟ್ ಆಗಿರಲಿ ಯಾರು ಇರಲಿಲ್ಲ ಆಮೇಲೆ ಇವತ್ತು ಸಕ್ಸಸ್ಫುಲ್ಲಿ ನಾವು ಶೂಟ್ ಮಾಡ್ತಾ ಇದ್ವಿ ಸೊ ಸರ್ ಕೂಡ ಬಂದು ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದರೆ ಕ್ಯಾಮ್ರಾ ಏನು ಆತರದ ಏನು ಅವಘಡಗಳು ಏನು ಆಗಿಲ್ಲ ನಾವು ಇಲ್ಲಿ ಮಾಣಿ ಬ್ಯಾಕ್ವಾರ್ಟರ್ಸ್ ಅಲ್ಲಿ ಕಾಂತಾರ ಚಾಪ್ಟರ್ ಶೂಟಿಂಗ್ ನಡೀತಾ ಇದೆ ಸೊ ನಾವು ನಮ್ಮ ಸೆಟ್ ಅಲ್ಲಿ ಬ್ಯಾಕ್ ಡ್ರಾಪ್ಗೋಸ್ಕರ ಒಂದು ಶಿಪ್ ಸೆಟ್ ನ ಹಾಕೊಂಡಿದ್ವಿ ನಿನ್ನೆ ಶೂಟಿಂಗ್ ನಡಿಬೇಕಾದ್ರೆ ಜೋರಾದ ಗಾಳಿ ಮಳೆಯಿಂದ ಆ ಶಿಪ್ ಟಾಪಲ್ ಆಗಿದೆ ಬಟ್ ನಮ್ಮ ಟೀಮ್ ಅವರು ಯಾರು ಆ ಸರೌಂಡಿಂಗ್ ಅಲ್ಲಿ ಇರ್ಲಿಲ್ಲ ನಾವು ಶೂಟಿಂಗ್ ಮಾಡ್ತಿದ್ದ ಜಾಗ ಅದರಿಂದ ಸುಮಾರು ದೂರ ಇದೆ ನಮ್ಮ ಬ್ಯಾಕ್ ಡ್ರಾಪ್ಗೆ ಅಂತ ನಾವು ಆ ಶಿಪ್ ನ ಹಾಕೊಂಡಿದ್ದು ಅದಾದ್ಮೇಲೆ ಇವತ್ತು ನಿನ್ನೆ ಯಾರಿಗೂ ಯಾವುದೇ ತರದ್ದು ತೊಂದರೆಗಳು ಆಗಿಲ್ಲ ಆಮೇಲೆ ಇವಾಗ ನಾವು ಶೂಟಿಂಗ್ ಇವತ್ತು ಸ್ಟಾರ್ಟ್ ಮಾಡಿದ್ವಿ ರಿಸ್ಯೂಮ್ ಮಾಡ್ಕೊಂಡಿದೀವಿ ಕಂಟಿನ್ಯೂಸ್ ಆಗಿ ಶೂಟಿಂಗ್ ನಡೀತಾ ಇದೆ ಅದ್ರ ಜೊತೆಗೆ ನಾವು ಅದಕ್ಕೆ ಬೇಕಾಗಿರೋ ಎಲ್ಲಾ ಪರ್ಮಿಷನ್ಸ್ ಪೊಲೀಸ್ ಇಲಾಖೆ ಆಗಿರ್ಬೋದು ಅರಣ್ಯ ಇಲಾಖೆ ಆಗಿರ್ಬೋದು ಪಿ ಸಿ ಎಲ್ ಆಗಿರ್ಬೋದು ಎಲ್ಲಾ ಪರ್ಮಿಷನ್ ಆಮೇಲೆ ಪಂಚಾಯತಿಗೂ ಇನ್ಫಾರ್ಮ್ ಮಾಡ್ಬಿಟ್ಟೆ ನಾವು ಶೂಟಿಂಗ್ನ ಸ್ಟಾರ್ಟ್ ಮಾಡಿದೀವಿ ಅದ್ರ ಜೊತೆಗೆ ಸೇಫ್ಟಿ ವೈಸ್ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಆಗಿಲ್ಲ ಆದ್ರೂ ಸೇಫ್ಟಿ ಮೆಷರ್ಸ್ ಅಂತ ನಾವು ಸ್ಪೀಡ್ ಬೋಟ್ ಆಗಿರ್ಬೋದು ಆಮೇಲೆ ಒಂದು ಇಪ್ಪತ್ತೈದು ಜನ ಮೀನುಗಾರರು ಸ್ವಿಮ್ಮರ್ಸ್ ಸ್ಕೂಬಾ ಡೈವರ್ಸ್ ಆಮೇಲೆ ಲೈಫ್ ಜಾಕೆಟ್ ಎಲ್ಲಾ ಇಟ್ಕೊಂಡು ನಾವು ಸೇಫ್ಟಿ ಮೆಜರ್ಸ್ ಇಟ್ಕೊಂಡು ಶೂಟಿಂಗ್ ಮಾಡ್ತಾ ಇನ್ನೊಂದು ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಿಕ್ಕೆ ಏನಂದ್ರೆ ನಮ್ದು ನೀರಿನ ಭಾಗದಲ್ಲಿ ಯಾವುದೇ ತರಹದ ಚಿತ್ರೀಕರಣ ಇಲ್ಲ ಆ ಶಿಪ್ ಸೆಟ್ ಏನ್ ಹಾಕಿದ್ವಿ ಅದು ಬ್ಯಾಕ್ ಟ್ರಾಪಿಗೋಸ್ಕರ ಹಾಕಿದ್ರು ಆ ನೀರಿಂದ ನಮ್ದು ಸುಮಾರು ದೂರದಲ್ಲಿ ನಮ್ಮ ಚಿತ್ರೀಕರಣ ನಡೀತಾ ಇರೋದು ನಿನ್ನೆ ಆ ತರದ ಶಿಪ್ ಅಲ್ಲಿ ಆಗಿದ್ ಘಟನೆಯಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ಲ ನಾವ್ ಇವತ್ತು ಸಕ್ಸಸ್ಫುಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿ ಅವರಿದ್ರು ಇದ್ದಂತೆ ಬೋಟ್ ಮುಳುಗ್ತು ಇಲ್ಲ ಆಮೇಲೆ ಜೊತೆ ಕೂಡ ಅಂತೆಲ್ಲ ಮಾಹಿತಿಗಳು ಇಲ್ಲ ಇಲ್ಲ ಸರ್ ನಾವು ಶೂಟ್ ಆಲ್ಮೋಸ್ಟ್ ಆ ಶಿಪ್ ಇಂದ ಸುಮಾರು ದೂರದಲ್ಲೇ ಶೂಟ್ ಮಾಡ್ತಾ ಇದ್ದಿದ್ದು ಆಮೇಲೆ ಕ್ಯಾಮ್ರಾ ಏನಾದ್ರೂ ನೀರಲ್ಲಿ ಹೋಗಿದ್ರೆ ನಾವ್ ಇವತ್ತು ಶೂಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ ಸೊ ಆ ತರದ್ದು ಏನೂ ಆಗಿಲ್ಲ ಆಮೇಲೆ ಆ ಸರೌಂಡಿಂಗ್ ಅಲ್ಲಿ ಆ ಶಿಪ್ ಅಲ್ಲಿ ಆಗಿರೋ ಸರೌಂಡಿಂಗ್ ಅಲ್ಲಿ ಯಾವ್ದೇ ತರಹದ ನಮ್ಮ ಕ್ರೂ ಆಗಿರ್ಲಿ ಜೂನಿಯರ್ಸ್ ಆಗಿರ್ಲಿ ಆರ್ಟಿಸ್ಟ್ ಆಗಿರ್ಲಿ ಯಾರು ಇರ್ಲಿಲ್ಲ ಆಮೇಲೆ ಇವತ್ತು ಸಕ್ಸಸ್ಫುಲ್ಲಿ ನಾವು ಶೂಟ್ ಮಾಡ್ತಾ ಇದೀವಿ ಸೊ ಸರ್ ಕೂಡ ಬಂದು ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದರೆ ಕ್ಯಾಮ್ರಾ ಏನು ಆತರದ ಏನು ಅವಘಡಗಳು ಏನು ಆಗಿಲ್ಲ ಸರ್ ಸರ್ ತಮ್ಮ ಆದರ್ಶ್ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್